Hello everyone, welcome to Shru Mona Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಎಲ್ಲರೂ ಊರಲ್ಲೂ ಮಳೆ ಜೋರಾಗಿ ಬರ್ತಿದ್ಯಾ? ನಮ್ಮೂರಲ್ಲಂತೂ ಜೋರಾಗಿ ಮಳೆ ಬರ್ತಾನೆ ಇದೆ, ಬಿಟ್ಟು ಬಿಟ್ಟು ಕಂಟಿನ್ಯೂಸ್ ಆಗಿ. ಬೆಳಗ್ಗೆ ಟೈಮ್ ಅಂತೂ ಎದಳುವಾಗ ಮಳೆ ಅಂತೂ ಖಂಡಿತವಾಗ್ಲೂ ಇರುತ್ತೆ. ಈ ಒಂದು ವೆದರಿಗೆ ಸ್ವಲ್ಪ ಕೋಲ್ಡ್ ಆಗಿ ನನಗೂ ಸ್ವಲ್ಪ ವಾಯ್ಸ್ ಚೇಂಜ್ ಆಗಿಬಿಟ್ಟಿದೆ. ಈ ಒಂದು ವಿಡಿಯೋದಲ್ಲಿ ಏನಾದರೂ ವಾಯ್ಸ್ ಕಿರಿಕಿರಿ ಅನಿಸಿದ್ರೆ ಅಡ್ಜಸ್ಟ್ ಮಾಡ್ಕೊಳ್ಳಿ. ಯಾರಪ್ಪ ಇವರು ಅಂತ ನೋಡ್ತಾ ಇದ್ದೀರಾ? ಲಿಪಿದು ಫೇವ್ರೆಟ್ ಮ್ಯಾಮ್ ಆಶಾ ಮೇಡಮು. ನಾನು ಎ ವಿ ಕೆ ಕಾಲೇಜಲ್ಲಿ ವರ್ಕ್ ಮಾಡ್ತಿದ್ದೆ ಅಲ್ವಾ, ಹಾಗೆಯೇ ಎಲ್ಲರೂ ಮಾತಾಡ್ಸ್ಕೊಂಡು ಬರೋಣ ಅಂತ ಹೇಳಿ ಎ ವಿ ಕೆ ಕಾಲೇಜಿಗೆ ಹೋಗಿದ್ದೆ. ನಮ್ಮ ಸೆಕ್ಯೂರಿಟಿ ಅಂಕಲ್ ಕೂಡ ನನ್ನನ್ನು ಮತ್ತು ನನ್ನ ಮಗಳನ್ನ ಮಾತಾಡಿಸಿ ತುಂಬಾ ಖುಷಿಪಟ್ಟರು. ಸರಿ ಅಂತ ಹೇಳಿ ಆಶಾ ಮ್ಯಾಮು, ನಾನು, ಲಿಪಿ ಎಲ್ಲರೂ ಕೂಡ ಕಾಲೇಜ್ ಒಳಗಡೆನೆ ಹೋಗಿ ಎಲ್ಲರನ್ನೂ ಮಾತಾಡ್ಸೋಣ ಅಂತ ಹೇಳಿ ಒಳಗಡೆ ಹೋದ್ವಿ. ಆಫೀಸಲ್ಲಿ ಕೂಡ ಕೆಲವ್ರನ್ನೆಲ್ಲ ಮಾತಾಡಿಸ್ತಾ ಇದ್ದೆ. ಆ್ಯಂಡ್ ಇವಾಗ ಎಕ್ಸಾಮ್ ಡ್ಯೂಟಿ ಆಗಿರೋದ್ರಿಂದ, ಎಕ್ಸಾಮ್ ನಡೀತಿರೋದ್ರಿಂದ ಎಲ್ಲ ಫ್ಯಾಕಲ್ಟೀಸು ಕೂಡ ನನಗೆ ಸಿಕ್ಕಲಿಲ್ಲ. ಹಾಗಾಗಿ ಆಫೀಸಿಗೆ ಹೋಗಿ ಎಲ್ಲರೂ ಮಾತಾಡಿಸ್ದೆ. ಲಕ್ಷ್ಮಿ ಮ್ಯಾಮ್ ಆಗಿರ್ಬೋದು, ಮಮತಾ ಮ್ಯಾಮು, ಹಾಗೆ ನಾವೆಲ್ಲ ಓಡಾಡ್ತಾ ಇದ್ದಂತಹ ದಿನಗಳು, ಕಾಲೇಜಲ್ಲಿ ವರ್ಕ್ ಮಾಡುವಾಗ ಹೇಗಿತ್ತು, ಇವಾಗ ಹೇಗಿದ್ದೀರಾ? ಮತ್ತು ಎಲ್ಲರೂ ಹೇಳ್ತಾ ಇದ್ರು, ನೀವು ಇವಾಗ ಅಪರೂಪ ಅಂತ ಅನಿಸಲ್ಲ ಬಿಡಿ ನನಗೆ, ಯಾಕೆ ಅಂತ ಅಂದರೆ ಡೈಲಿ ನಿಮ್ಮ ವೀಡಿಯೋಸು ವ್ಲಾಗ್ಸ್ನೆಲ್ಲ ನೋಡ್ತಾ ಇರ್ತೀನಿ ಅಂತ ಹೇಳಿ. ಹಾಗಾಗಿ ಎಲ್ಲರೂ ಮಾತಾಡಿಸ್ಕೊಂಡು ಕಾಲೇಜಲ್ಲಿರುವಂತಹ ಕೆಲವೊಂದು ಮೆಮೊರೀಸ್ನೆಲ್ಲ ರೀಕ್ರಿಯೇಟ್ ಮಾಡಿಕೊಂಡು ನಾನು ಕೂಡ ಸ್ವಲ್ಪ ಕೆಲಸ ಇತ್ತು ಅಂತ ಹೇಳಿ ಬೇಗ ರಿಟರ್ನ್ ಬಂದೆ. ತುಂಬ ಏನು ಕೆಲಸ ಇರಲಿಲ್ಲ. ಲಿಪಿಗೆ ನಾನು ಇಷ್ಟು ದಿನ ಆದ್ರೂ ಆಧಾರ್ ಕಾರ್ಡ್ನೇ ಮಾಡಿಸಿರ್ಲಿಲ್ಲ. ಅನ್ಕೋಬೋದು ನಾನು ಎಷ್ಟು ನೆಗ್ಲಿಜೆನ್ಸಿ ಅಂತ ಹೇಳಿ. ಮಾಡ್ಸೋಣ ಮಾಡ್ಸೋಣ ಅಂತ ಅಂದ್ಕೊಳ್ತಾ ಇದ್ದೆ, ಮಾಡ್ಸೋಕ್ಕೆ ಆಗಿರಲಿಲ್ಲ. ಬಟ್ ಈಗ ನಾನು ಮಾಡಿಸ್ದೆ ಸ್ಕಿಪ್ ಮಾಡೋಕ್ಕಾಗ್ತಾನೆ ಇರಲಿಲ್ಲ, ಮ್ಯಾಂಡೇಟ್ರಿ ಆಗಿಬಿಟ್ಟಿತ್ತು. ಯಾಕೆ ಅಂತ ಅಂದರೆ ಅವಳ ಸ್ಕೂಲಿಗೆ ನಾನು ಇವಾಗ ಫಸ್ಟ್ ಸ್ಟ್ಯಾಂಡರ್ಡಿಗೆ ಅಡ್ಮಿಷನ್ ಮಾಡಬೇಕು ಅಂತ ಅಂದರೆ ನಾನು ಬರ್ತ್ ಸರ್ಟಿಫಿಕೇಟ್ ಜೊತೆಗೆ ಆಧಾರ್ ಕಾರ್ಡನ್ನ ಕೂಡ ಕಂಪಲ್ಸರಿಯಾಗಿ ಕೊಡಬೇಕು. ಹಾಗಾಗಿ ಅವ್ರ ಮ್ಯಾಮ್ ಹತ್ರ ಪರ್ಮಿಷನ್ನ ತೊಗೊಂಡು ನಾನು ಆಧಾರ್ ಕಾರ್ಡನ್ನ ಮಾಡಿಸ್ಲಿಕ್ಕೆ ಅಂತ ಹೇಳಿ ಬಂದಿದ್ದೆ. ಆವಾಗ ಸ್ವಲ್ಪ ಟೈಮ್ ಇತ್ತು ಅಂತ ಹೇಳಿ ಕಾಲೇಜ್ಗೂ ಕೂಡ ವಿಸಿಟ್ ಮಾಡಿ ಆಧಾರ್ ಕಾರ್ಡ್ನ ಮಾಡಿಸ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾದಮೇಲೆ ನಾನು ಕೂಡ ನನ್ನ ಒಂದು ಕೂದಲಿಗೆ ಸ್ವಲ್ಪ ಆಯಿಲ್ನ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನಿಲ್ಲಿ ಅಮೃತ್ ನೋನಿ ಅವರ ಒಂದು Amrith Noni Reach Root Premium Hair ಆಯಿಲ್ನ use ಮಾಡ್ತಾ ಇದ್ದೀನಿ. ಈ ಒಂದು ಹೇರ್ ಆಯಿಲ್ನ ಅಪ್ಲೈ ಮಾಡೋದು ಕೂಡ ತುಂಬಾ ಈಸಿಯಾಗಿರುತ್ತೆ. ಯಾಕೆ ಅಂತ ಅಂದರೆ ನೀವೇ ನೋಡ್ಬೋದು, ಅಲ್ಲಿ ನಮಗೆ ಏರ್ ಅಪ್ಲೈಯರ್ನ ಕೂಡ ಕೊಟ್ಟಿದ್ದಾರೆ. ಆ ಒಂದು ಹೇರ್ ಅಪ್ಲೈಯರಿಂದ ನಾವು ಈ ಥರ ನೀಟಾಗಿ ಅಪ್ಲೈ ಮಾಡ್ತಾ ಹೋದರೆ ಸ್ಕ್ಯಾಲ್ಪಿಗೂ ಕೂಡ ನೀಟಾಗಿ ಆಯಿಲ್ ಅಪ್ಲೈ ಆಗುತ್ತೆ. ಅಪ್ಲೈ ಮಾಡಿ ಆದಮೇಲೆ ತುಂಬಾ ಚೆನ್ನಾಗಿ ನಾವಿಲ್ಲಿ ಮಸಾಜ್ ಮಾಡ್ಕೊಬೇಕು. ಮಸಾಜ್ ಮಾಡ್ಕೊಳ್ಳೋದ್ರಿಂದ ನೀಟಾಗಿ ಕೂದಲಿಗೆ ಆಗಿರ್ಬೋದು ಅಥವಾ ಸ್ಕ್ಯಾಲ್ಪಿಗಾಗಿರ್ಬೋದು ನೀಟಾಗಿ ಅಪ್ಲೈ ಆಗುತ್ತೆ. ಮತ್ತು ನಿಮಗೇನಾದರೂ ಡ್ಯಾಂಡ್ರಫ್ ಪ್ರಾಬ್ಲಮ್ ಇದ್ದರೆ, ತುಂಬ Hairfall ಆಗ್ತಾ ಇದೆ, ಡ್ರೈ ಹೇರ್ ಆಗ್ತಾ ಇದೆ, ಈ ಥರದ್ದೆಲ್ಲ ಪ್ರಾಬ್ಲಮ್ಸ್ ಇದ್ದರೆ ಕೂಡ ನಿಮಗೆ ಆಲ್ಮೋಸ್ಟ್ ಒನ್ ಮಂತಲ್ಲೇ ಕೂಡ ಸಾಲ್ವ್ ಆಗಿಬಿಡುತ್ತೆ. ಇದು ಒಂದು pure Ayurvedic medicated hair oil ಆಗಿರೋದ್ರಿಂದ ನಮ್ಮ ಕರ್ನಾಟಕದಲ್ಲೇ ಈ ಒಂದು ಪ್ರಾಡಕ್ಟ್ನ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ಕರ್ನಾಟಕದಲ್ಲಿ ಅಂದರೆ ಶಿವಮೊಗ್ಗದಲ್ಲಿ ತಯಾರಾಗುತ್ತೆ ಈ ಒಂದು ಪ್ರಾಡಕ್ಟು. ಆ್ಯಂಡ್ ಈ ಒಂದು ಹೇರ್ ಆಯಿಲಲ್ಲಿ ನಮ್ಮ ಒಂದು ಹೇರ್ಸಿಗೆ ಬೇಕಾಗಿರುವಂತಹ ಇಂಪಾರ್ಟೆಂಟ್ ಆ್ಯಂಡ್ ಪವರ್ಫುಲ್ ಹರ್ಬ್ಸ್ ಕೂಡ ಇದೆ. ಲೈಕ್ ಇವಾಗ ನೀಲಿನಿ ಆಗಿರ್ಬೋದು, ಭೃಂಗರಾಜ ಆಗಿರ್ಬೋದು, ಆ ಥರದ್ದು ಪ್ರತಿಯೊಂದು ಹರ್ಬ್ಸ್ನ ಕೂಡ ಇವರು ಯೂಸ್ ಮಾಡಿಕೊಂಡು ಹೇರ್ ಆಯಿಲ್ನ ಇವರು ತಯಾರಿಸಿದ್ದಾರೆ. ಈ ಒಂದು ಹೇರ್ ಆಯಿಲ್ನ ನೀವು ವೀಕ್ಲಿ ಒಂದು two to three times apply ಮಾಡಿದ್ರೆ ಸಾಕು. ಇದರಿಂದ ನಿಮಗೆ ಕೂದಲು ಕೂಡ ಚೆನ್ನಾಗಿ ಗ್ರೋ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ.
ನಿಮಗೇನಾದರೂ Amrith Noni Reach Root Premium Hair Oil ಬೇಕು ಅಂತ ಅನಿಸಿದ್ರೆ ಸ್ಕ್ರೀನ್ ಮೇಲೆ ಇರುವಂತಹ ನಂಬರ್ಗೆ ನೀವು ಕಾಲ್ ಕೂಡ ಮಾಡ್ಬೋದು ಅಥವಾ ವಾಟ್ಸಪ್ ಕೂಡ ಮಾಡಿ ಆರ್ಡರ್ ಮಾಡ್ಬೋದು. ಅಥವಾ ನಿಮಗೆ ಅಮೃತ್ ನೋನಿ ಅಫಿಷಿಯಲ್ ವೆಬ್ಸೈಟ್ ಕೂಡ ಇರುತ್ತೆ, ಅದರಲ್ಲೂ ಕೂಡ ನೀವು ಆರ್ಡರ್ ಮಾಡ್ಕೊಬೋದು.
ಫುಡ್ ಹ್ಯಾಬಿಟ್ಸ್ ಕೂಡ ಚೆನ್ನಾಗಿರಬೇಕು. ಯಾವಾಗಲೂ ಫ್ರೂಟ್ಸ್ ಆಗಿರ್ಬೋದು, ಹೆಲ್ದಿ ಫುಡ್ಸ್ ಆಗಿರ್ಬೋದು, ತರಕಾರಿ, ಸೊಪ್ಪು ಈ ಥರದ ಎಲ್ಲದನ್ನು ತಿಂದ್ಕೊಂಡು ನಿಮ್ಮ ಒಂದು ಹೆಲ್ತನ್ನ ನೀವು ಚೆನ್ನಾಗಿಟ್ಕೊಂಡಷ್ಟು ನಿಮ್ಮ ಒಂದು ಹೇರ್ಸ್ ಆಗಿರ್ಬೋದು, ನಿಮ್ಮ ಒಂದು ಸ್ಕಿನ್ ಆಗಿರ್ಬೋದು, ಫೇಸ್ ಆಗಿರ್ಬೋದು ತುಂಬಾ ಚೆನ್ನಾಗಿ ಇರುತ್ತೆ ಅಂತ ನಾನು ಸಜೆಸ್ಟ್ ಮಾಡ್ತೀನಿ. ಕೆಲವರೆಲ್ಲ ಕೇಳ್ತಾ ಇದ್ರೆ ನಿಮ್ಮ ಕೂದಲನ್ನ ಹೇಗೆ ಮೇಂಟೈನ್ ಮಾಡ್ತೀರಾ, ಏನೆಲ್ಲ ಅಪ್ಲೈ ಮಾಡ್ತೀರಾ ಅಂತ ಹೇಳಿ. ಹಾಗಾಗಿ ನಾನು ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮ ಹತ್ರ ಶೇರ್ ಮಾಡಿದ್ದೀನಿ. ಆ್ಯಂಡ್ ಕೆಲವರು ನನ್ನ ಸ್ಕಿನ್ ಸೀಕ್ರೆಟ್ನ ಕೂಡ ಕೇಳ್ತಾ ಇರ್ತೀರಾ. ಬಟ್ ನೀವು ಎಷ್ಟು ಚೆನ್ನಾಗಿ ನೀರು ಕುಡಿತೀರಾ ಅಷ್ಟು ಚೆನ್ನಾಗಿರುತ್ತೆ ನಿಮ್ಮ ಒಂದು ಸ್ಕಿನ್ನು. ಸ್ಕಿನ್ನಿಗೆ ಆ ಕ್ರೀಮ್ ಅಪ್ಲೈ ಮಾಡೋದು, ಈ ಕ್ರೀಮ್ ಅಪ್ಲೈ ಮಾಡೋದು, ಅದರಿಂದ ಮಾತ್ರ ಸ್ಕಿನ್ ಆಗಿರ್ಬೋದು, ಹೇರ್ ಆಗಿರ್ಬೋದು ತುಂಬಾ ಚೆನ್ನಾಗಾಗಲ್ಲ. ನಿಮ್ಮ ಒಂದು ಫುಡ್ ಹ್ಯಾಬಿಟ್ಸ್ ಕೂಡ ತುಂಬಾ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ ನಾನಿಲ್ಲಿ. ನಾನು ಇವತ್ತು ಹಾಸನಿಗೆ ಹೋಗಿದ್ದೆ ಅಲ್ವಾ ಅವಳ ಜೊತೆನೆ, ಹಾಗಾಗಿ ಅವಳು ಕೂಡ ನನ್ನ ಜೊತೆನೆ ಮನೆಗೆ ಬಂದುಬಿಟ್ಲು. ಸೊ ಸ್ಕೂಲಿಗೆ ಅವಳನ್ನ ರಜಾ ಹಾಕಿಸ್ಬಿಟ್ಟಿದ್ದೆ ಅಂತ ಹೇಳಿ. ಅವಳು ಬಂದ ತಕ್ಷಣ ಅವಳು ಸ್ವಲ್ಪ ಆಟ ಆಡ್ಕೊಳ್ತಾ ಇದ್ಲು. ಸಾಮಾನ್ಯವಾಗಿ ಅವಳು ಬರೋ ಅಷ್ಟೊತ್ತಿಗೆ ನಾನು ಚಪಾತಿ ಅಥವಾ ಏನು ತಿಂಡಿ ಮಾಡ್ತೀನಿ ಅದನ್ನೆಲ್ಲ ಮಾಡಿಟ್ಬಿಟ್ಟಿರ್ತೀನಿ. ಸೊ ಇವತ್ತು ಒಟ್ಟಿಗೆ ಆಲ್ಮೋಸ್ಟ್ ನಾವು ಬರೋ ಅಷ್ಟೊತ್ತಿಗೆ ಫೈವ್ ತರ್ಟಿ ಆಗಿಬಿಟ್ಟಿತ್ತು. ಹಾಗಾಗಿ ಅವಳ ಫ್ರೆಂಡಿಗೆ ಕಾಲ್ ಮಾಡಿಬಿಟ್ಟು ಹೋಮ್ವರ್ಕ್ ಎಲ್ಲ ಕಳಿಸ್ಕೊಂಡು, ಮಗಳೇ ನೀನು ಹೋಮ್ವರ್ಕ್ನ ನೋಡ್ತಾ ಇರು ಏನೇನು ಕೊಟ್ಟಿದ್ದಾರೆ ಅಂತ ಹೇಳಿ. ಅಷ್ಟೊತ್ತಿಗೆ ನಾನು ಕ್ವಿಕ್ಕಾಗಿ ಚಪಾತಿನ ಕಲಸಿ ಪಲ್ಯ ಎಲ್ಲ ಮಾಡಿಟ್ಟು ಬರ್ತೀನಿ ಅಂತ ಹೇಳಿ ಅವಳಿಗೆ ನಾನು ಕೂಡ ಪಲ್ಯ ಎಲ್ಲ ರೆಡಿ ಮಾಡಿಕೊಂಡೆ. ಜಸ್ಟ್ ನಾನು ಯಾವುದೇ ರೀತಿ ಮಸಾಲೆ ಹಾಕೋದಿಲ್ಲ, ಮಕ್ಕಳಿಗೆ ತರಕಾರಿ ಜಾಸ್ತಿ ತಿನ್ನಿಸ್ಬೇಕು ಅಂತ ಸ್ವಲ್ಪ ನನಗೆ ಥಾಟ್. ಅವಳು ಒಂದೇ ಚಪಾತಿ ತಿಂದರೂ ಪರವಾಗಿಲ್ಲ, ಪಲ್ಯ ಜಾಸ್ತಿ ತಿನ್ನಬೇಕು. ನಾನು ಸ್ಕೂಲಿಗೂ ಅವಳಿಗೆ ಹಾಗೆ ಮಾಡ್ತೀನಿ, ಒಂದು ಚಪಾತಿ ಹಾಕ್ತೀನಿ ಅಥವಾ ಒಂದೂವರೆ ಚಪಾತಿ ಹಾಕಿ ತರಕಾರಿ ಪಲ್ಯನ ಜಾಸ್ತಿ ಹಾಕಿ ಕಳಿಸಿರ್ತೀನಿ ನಾನು. ಕೆಲವೊಂದು ಸತಿ ನಾವು ಮಸಾಲೆನ ರುಬ್ಬಿ ಪಲ್ಯ ಮಾಡ್ತೀವಿ ಅಲ್ವಾ, ಆ ಥರ ಪಲ್ಯ ಆದರೆ ಏನು ಮಾಡ್ತಾಳೆ ಲಿಪಿ ಅಥವಾ ಕೆಲವು ಮಕ್ಕಳು ಜಸ್ಟ್ ಅದನ್ನು ಡಿಪ್ ಮಾಡ್ಕೊಂಡು ತಿನ್ಲಿಕ್ಕೆ ಟ್ರೈ ಮಾಡ್ತಾರೆ. ಬರೀ ಈ ಥರ ತರಕಾರಿ ಹಾಕಿ ನಾವು ಪಲ್ಯನ ಮಾಡೋದ್ರಿಂದ ಮಕ್ಕಳು ತರಕಾರಿ ತಿನ್ನೋದನ್ನು ಅಭ್ಯಾಸ ಮಾಡ್ಕೊಳ್ತಾರೆ. ಇನ್ ಬಿಟ್ವೀನಲ್ಲಿ ನಾವು ಅದನ್ನು ಕಲ್ಸೋಕ್ಕಾಗಲ್ಲ. ಲಿಪಿಗೆ ನಾನು ತುಂಬ ಚಿಕ್ಕದ್ರಿಂದನೂ ಈ ಥರ ತರಕಾರಿ ಪಲ್ಯಗಳನ್ನ ಮಾಡಿ ಮಾಡಿ ತಿನ್ನಿಸ್ತಿದ್ದೆ. ಹಾಗಾಗಿ ಅವಳು ಇವಾಗಲೂ ತರಕಾರಿ ತಿನ್ನೋದನ್ನ ಪ್ರಾಕ್ಟೀಸ್ ಮಾಡಿಸ್ಕೊಂಡಿದ್ದಾಳೆ. ಅವ್ರ ಸ್ಕೂಲಲ್ಲೂ ಅಷ್ಟೇ ತರಕಾರಿ ಪಲ್ಯ ಹಾಕೊಟ್ಟು ಕಳಿಸಿದ್ರೆ ಅದನ್ನು ಖಾಲಿ ಮಾಡೋ ತನಕ ಬಿಡ್ತಿರ್ಲಿಲ್ಲ ಚಿಕ್ಕದ್ರಲ್ಲಿ. ಈಗಲೂ ಕೂಡ ಹಾಗೇನೆ ನೀಟಾಗಿ ಬಾಕ್ಸಲ್ಲಿ ಏನು ಹಾಕಿರ್ತೀನಿ ಅದನ್ನು ತಿನ್ಕೊಂಡು ಬರ್ತಾಳೆ.
ಸುಮ್ಮನೆ ನಾನಿವಾಗ ಅಲ್ಲಿ ವೀಡಿಯೋ ಮಾಡ್ತಿದ್ದೀನಿ ಅಂತ ಅವಳಿಗೆ ಗೊತ್ತಿದೆ ಅಲ್ವಾ, ಬಂದು ಅವಳು ನನ್ನನ್ನು ಮಧ್ಯದಲ್ಲಿ ಡಿಸ್ಟರ್ಬ್ ಮಾಡಬೇಕು. ಅವಳಿಗೆ ಟೇಬಲ್ಸ್ ಬರೆಯೋಕ್ಕೆ ಗೊತ್ತಿದೆ, ಅಮ್ಮ ಹೆಂಗೆ ಇದು, ಯಾವ ಥರ ಇದು ಅಂತ ಸುಮ್ಮನೆ ನಾನು ಲಿಪಿ ಹೋಗ್ಲಿಪಿ ನನಗೆ ಕೆಲಸ ಇದೆ ಡ್ರಾಮಾ ಮಾಡಬೇಡ ಅಂದರೆ, ಏ ಇಲ್ಲ ಹೇಳಿ ಅಮ್ಮ. ಒಟ್ನಲ್ಲಿ ಅವಳಿಗೆ ನನ್ನ ಬಿಟ್ಟು ಅಮ್ಮ ಏನೂ ವೀಡಿಯೋ ಮಾಡಬಾರ್ದು, ನಾನು ಕೂಡ ಆ ವೀಡಿಯೋದಲ್ಲಿ ಬರಬೇಕು ಅಂತ ಏನೋ ಮೈಂಡ್ ಸೆಟ್ ಅನಿಸುತ್ತೆ. ಹಾಗಾಗಿ ಯಾವಾಗ ವೀಡಿಯೋ ಮಾಡಬೇಕಾದ್ರೂ ಒಂದೊಂದು ಸತಿ ಇಂಟೆನ್ಷನಲ್ಲಿನೇ ಅವಳು ನನಗೆ ಡಿಸ್ಟರ್ಬ್ ಮಾಡ್ತಿರ್ತಾಳೆ. ಅವಳಿಗೆ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಸಿ ಮುಗಿಸಿ ಆದಮೇಲೆ ನಾನು ಚಪಾತಿನ ಮಾಡಿಸಿ ತಿನ್ನಿಸ್ತೀನಿ. ಸಾಮಾನ್ಯವಾಗಿ ಸೆವೆನ್ ತರ್ಟಿ ಒಳಗಡೆ ಎಲ್ಲ ಅವಳದು ಊಟ ಆಗಿಬಿಟ್ಟಿರುತ್ತೆ. ಅದೊಂದು ಟೈಮಿಂಗ್ಸ್ ಥರ ಫಿಕ್ಸ್, ಇಲ್ಲಾಂದರೆ ಅವಳಿಗೆ ಹೊಟ್ಟೆ ಹಸಿವು ಸ್ಟಾರ್ಟ್ ಆಗಿಬಿಡುತ್ತೆ. Because ಅವಳು ಏಯ್ಟ್ ತರ್ಟಿ ಒಳಗಡೆ ಮಲಗಿಬಿಡ್ತಾಳಲ್ವ, ಹಾಗಾಗಿ. ನನಗೇನು ಚಪಾತಿ ಎಲ್ಲ ಅಷ್ಟು ಚೆನ್ನಾಗಿ ಲಟ್ಸಕ್ಕೆ ಬರಲ್ಲ. ನನ್ನ ಚಪಾತಿ ಶೇಪ್ನ ನೋಡಿ ಯಾರೂ ನಗಾಡಬೇಡಿ. ನಾರ್ಮಲಾಗಿ ಲಟ್ಟಿಸ್ತೀನಿ, ಬಟ್ ಟೇಸ್ಟಿಯಾಗಿ ಇರುತ್ತೆ ಆ್ಯಂಡ್ ಸಾಫ್ಟಾಗಿ ಕೂಡ ಮಾಡಿರ್ತೀನಿ ಅಷ್ಟೇ. ಮಕ್ಕಳಿಗೆ ತುಂಬಾ ಇಂಪಾರ್ಟೆಂಟ್ ಅಂತ ಅಂದರೆ ನಾವು ತುಪ್ಪನ ತುಂಬ ಚೆನ್ನಾಗಿ ತಿನ್ನಿಸ್ಬೇಕು. ಮಕ್ಕಳಿಗೆ ಹೆಲ್ತಿಗೆ ತುಂಬ ಒಳ್ಳೆಯದು, ಮತ್ತು ಮೆಮೊರಿ ಪವರ್ ಆಗಿರ್ಬೋದು, ಬ್ರೈನ್ ಡೆವಲಪ್ಮೆಂಟ್ ಆಗಿರ್ಬೋದು, ಅದಕ್ಕೆಲ್ಲದಕ್ಕೂ ಕೂಡ ತುಪ್ಪ ತಿನ್ನಿಸೋದ್ರಿಂದ ತುಂಬಾ ಹೆಲ್ಪ್ಫುಲ್ ಆಗುತ್ತೆ. ಅದ್ರ ಜೊತೆಗೆ ತರಕಾರಿನ ತುಂಬ ಚೆನ್ನಾಗಿ ತಿನ್ನಿಸೋದನ್ನು ಅಭ್ಯಾಸ ಮಾಡಬೇಕು. ಸೊಪ್ಪು, ತರಕಾರಿ ಈ ಥರದ್ರಿಂದನೇ ಮಕ್ಕಳಿಗೆ ಸ್ವಲ್ಪ ಏನು ಹೆಲ್ತಿಯಾಗಿ ಅವರಿಗೆ ಬೆನಿಫಿಟ್ ಆಗುವಂಥದ್ದು. ಆಟ ಆಡೋ ಮಕ್ಕಳಲ್ವ, ಹಾಗಾಗಿ ನಾನು ಲಿಪಿಗೆ ಇದೇ ಥರ ಊಟನ ಕೊಡ್ತೀನಿ. ಮತ್ತು ಎಗ್ನ ತಿನ್ನಿಸ್ಬೇಕು ಮಕ್ಕಳಿಗೆ ಡೈಲಿ ಒಂದಾದರೂ. ಲಿಪಿಗೆ ನಾನು ಬೆಳಗ್ಗೆ ತಿನ್ಸೋಕ್ಕಾಗಲ್ಲ, ಮಧ್ಯಾಹ್ನ ಇನ್ನೇನು ಸ್ಕೂಲಿಗೆ ಕೊಟ್ಟು ಕಳ್ಸೋಕ್ಕಾಗಲ್ಲ. ಹಾಗಾಗಿ ನಾನು ಅವಳು ಸ್ಕೂಲಿಂದ ಬಂದ ತಕ್ಷಣ ಒಂದೊಂದು ದಿನ ಅವಳಿಗೆ ಆಮ್ಲೆಟ್ನ ಹಾಕಿ ತಿನ್ನಿಸ್ಬಿಡ್ತೀನಿ. ಆಮೇಲೆ ನೆಕ್ಸ್ಟು ಒನ್ ಟೂ ಅವರ್ಸ್ ಆದಮೇಲೆ ಅವಳಿಗೆ ಮಧ್ಯಾಹ್ನದಿಂದ ಏನು ತಿಂದಿರ್ತಾಳೆ ಅದನ್ನ ಬಿಟ್ಟು ಮತ್ತೆ ನಾನು ಅವಳಿಗೆ ಊಟ ಬೇಕಾ ಅಥವಾ ಚಪಾತಿ ರೊಟ್ಟಿ ಆ ಥರದ್ದು ಏನು ಬೇಕೋ ಅದನ್ನು ತಿನ್ನಿಸ್ಬಿಟ್ಟು ಮಲಗಿಸ್ಬಿಡ್ತೀನಿ. ಆ್ಯಂಡ್ ಕೆಲವ್ರು ಕೇಳ್ತಿದ್ದೀರಾ ಲಿಪಿ ಎಷ್ಟನೇ ಕ್ಲಾಸು ಅಂತ ಹೇಳಿ. ಲಿಪಿ ಫಸ್ಟ್ ಸ್ಟ್ಯಾಂಡರ್ಡ್ ಓದ್ತಾ ಇದ್ದಾಳೆ, ಇನ್ನು ಚಿಕ್ಕವಳವಳು. ನಾನು ತೋರಿಸ್ತಿದ್ದೀನಿ ನೋಡಿ ಅವಳಿಗೆ ಯಾವ ಥರ ಪಲ್ಯನ ತಿನ್ನಿಸ್ತೀನಿ ಅಂತ ಹೇಳ್ಬಿಟ್ಟು, ಲೈಕ್ ಈ ಥರ ಅವಳಿಗೆ ಪಲ್ಯನ ತಿನ್ನಿಸ್ತೀನಿ. ಆ್ಯಂಡ್ ತುಂಬ ಜನ ನನಗೆ, ನಾನು ಈ ಒಂದು ರೀಲ್ನ ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ ಆ್ಯಂಡ್ ಈ ಒಂದು ವ್ಲಾಗ್ ಕೂಡ ತುಂಬಾ ಹಳೇದು, ಬಟ್ ಆ್ಯಡ್ ಮಾಡೋಣ ಅಂತ ಹೇಳಿದ್ರಲ್ಲ, ಆ್ಯಡ್ ಮಾಡ್ತಾ ಇದ್ದೀನಿ. ನಾನು ಈ ಒಂದು ವಿಡಿಯೋದು ಕೆಲವೊಂದು ಶಾರ್ಟ್ಸ್ನ ನಾನು ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾ ಹಾಗೆ ಫೇಸ್ಬುಕ್ಕಲ್ಲಿ ಕೂಡ ಅಪ್ಲೋಡ್ ಮಾಡಿದ್ದೆ. ಆ್ಯಂಡ್ ಇದು ತುಂಬ ಹಳೆಯ ವ್ಲಾಗ್, because ನಾನು ಲಿಪಿಗೆ ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ ಸ್ವಲ್ಪ ಬಟ್ಟೆಗಳನ್ನ ಪರ್ಚೇಸ್ ಮಾಡಿದ್ದೆ. ಆವಾಗ ನಾನು ಇದನ್ನು ಶೂಟ್ ಮಾಡ್ಕೊಂಡಿದ್ದೆ. ಇನ್ ಬಿಟ್ವೀನ್ ನಾನು ಈ ಒಂದು ವ್ಲಾಗ್ನ ಅಪ್ಲೋಡ್ ಮಾಡೋದನ್ನು ಮಿಸ್ ಮಾಡಿಬಿಟ್ಟಿದ್ದೀನಿ ಲೆಂತಿ ವಿಡಿಯೋದಲ್ಲಿ. ಹಾಗಾಗಿ ಮೊನ್ನೆ ಏನೋ ಚೆಕ್ ಮಾಡುವಾಗ ಈ ಒಂದು ವಿಡಿಯೋ ನನಗೆ ಸಿಕ್ತು ಅಂತ ಹೇಳಿ ಇವತ್ತು ಅಪ್ಲೋಡ್ ಮಾಡ್ತಿದ್ದೀನಿ. ಆ್ಯಂಡ್ ಇದರಲ್ಲಿ ಕೂಡ ಫಸ್ಟ್ ಕ್ರೈಯಲ್ಲಿ ನಾನು ಪರ್ಚೇಸ್ ಮಾಡಿದ್ದು ಅಂತ ಹೇಳಿದ್ದೆ. ಫಸ್ಟ್ ಕ್ರೈಯಲ್ಲಿ ಯಾವ ಥರ ಕೂಪನ್ನ ಅಪ್ಲೈ ಮಾಡ್ತೀವಿ ಅಂತ ಕೆಲವರೆಲ್ಲ ಕೇಳ್ತಾ ಇದ್ರಿ. ಫಸ್ಟ್ ನೀವೇನು ಮಾಡಬೇಕು ಅಂತ ಅಂದರೆ, ನಿಮ್ಮ ಒಂದು ಫೋನಲ್ಲಿ ಫಸ್ಟ್ ಕ್ರೈ ಅಂತ ಒಂದು ಆ್ಯಪ್ ಇರುತ್ತೆ, ಆ ಒಂದು ಆ್ಯಪನ್ನು ನೀವು ಡೌನ್ಲೋಡ್ ಮಾಡ್ಕೊಳ್ಳಿ. ಆ ಒಂದು ಫಸ್ಟ್ ಕ್ರೈ ಆ್ಯಪ್ನ ಡೌನ್ಲೋಡ್ ಮಾಡ್ಕೊಂಡಾದಮೇಲೆ ಅಲ್ಲಿ ಏಜ್ ಕೇಳುತ್ತೆ, ನಿಮ್ಮ ಮಗು ಏಜ್ ಕೇಳುತ್ತೆ, ನೇಮ್ಸ್ ಎಲ್ಲ ಕೇಳುತ್ತೆ. ಆ ಥರ ಏಜ್ ನೇಮ್ಸ್ ಎಲ್ಲ ಕೊಟ್ಟು ನೀವು ರಿಜಿಸ್ಟರ್ ಆಗ್ತೀರಾ.
ರಿಜಿಸ್ಟರ್ ಆಗಿಬಿಟ್ಟು ನಿಮಗೆ ಬೇಕಾಗಿರುವಂತಹ ಬಟ್ಟೆನ ನೀವು ಆರ್ಡರ್ ಮಾಡ್ಕೊಳ್ಳಿ. ಆರ್ಡರ್ ಮಾಡ್ಕೊಳೋಕ್ಕಿಂತ ಮುಂಚೆ ಕೆಲವೊಂದು ಆಫರ್ಸ್ ಇರುತ್ತೆ, ಅದನ್ನು ನಾನು ಯಾವ ಥರ ಅಂತ ಇಲ್ಲಿ ತೋರಿಸ್ತೀನಿ.
ಬಟ್ ಎಲ್ಲ ದಿನವೂ ಸೇಮ್ ಕೂಪನ್ ಕೋಡೇ ಇರುತ್ತೆ ಅಂತ ಅಲ್ಲ. ಇಲ್ಲಿ ಕೆಳಗಡೆ ಇದೆ ಅಲ್ವಾ coupon S N F S ಅಂತ, ಈ ಥರ ಒಂದು ಕೂಪನ್ ಇರುತ್ತೆ. ಮತ್ತು ಇಲ್ಲಿ ನಾವು ಅಪ್ಲೈ ಕೂಪನ್ ಅಂತ ಕೊಟ್ಟು ಆ ಒಂದು ಕೋಡನ್ನು ನಾವು ಅಪ್ಲೈ ಮಾಡಿದಾಗ ನೀವು ತಗೊಂಡಿರುವಂತಹ ಬಟ್ಟೆಗೆ ಏನಾದರೂ ಆ ಒಂದು ಕೋಡ್ ಅಪ್ಲೈ ಆಗಿದ್ದರೆ ಮಾತ್ರ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ, ಇಲ್ಲ ಅಂತ ಅಂದರೆ ಇಲ್ಲ. ಆ್ಯಂಡ್ ಇಲ್ಲಿ ಕಾಣಿಸ್ತಿದೆ ಅಲ್ಲ ನಿಮಗೆ ಕೆಳಗಡೆ ಒಂದು ಟೂ ಟು ತ್ರೀ ಇಯರ್ಸ್ ಇದೆ ಅಲ್ಲ, ಏಜ್ ಕೆಳಗಡೆ ಕೂಡ ಒಂದು ಕೂಪನ್ ಕೋಡ್ ಇದೆ ಅಲ್ವಾ, ಅದು ನೀವು ಸೆಲೆಕ್ಟ್ ಮಾಡಿರುವಂತಹ ಪ್ರಾಡಕ್ಟ್ ಕೆಳಗಡೆ, ಅಂದರೆ ನೀವು ಸೆಲೆಕ್ಟ್ ಮಾಡಿರುವಂಥ ಬಟ್ಟೆ ಕೆಳಗಡೆ ಕೂಪನ್ ಇರುತ್ತೆ ನೋಡಿ, ಆ ಒಂದು ಕೂಪನ್ನ ಕೂಡ ಕಾಪಿ ಮಾಡಿಕೊಂಡು ಆ ಒಂದು ಬಟ್ಟೆನ ನೀವು ಕಾರ್ಟಿಗೆ ಹಾಕ್ಕೊಂಡು ಕೆಳಗಡೆ ಅಪ್ಲೈ ಕೂಪನ್ ಅಂತ ಕೊಟ್ಟಾಗ ನಿಮಗೆ ಆ ಒಂದು ಕೂಪನ್ ಅಪ್ಲೈ ಆಗಿ ನಿಮಗೆ ಡಿಸ್ಕೌಂಟ್ ಸಿಗುತ್ತೆ. ಈ ಥರ ನಾವು ಫಸ್ಟ್ ಕ್ರೈಯಲ್ಲಿ ಕೂಪನ್ನ ಅಪ್ಲೈ ಮಾಡಿಕೊಂಡು ಬಟ್ಟೆನ ಪರ್ಚೇಸ್ ಮಾಡ್ಬೋದು. ಬಟ್ ಮಾಡುವಾಗ ನೀವು ಕೇರ್ಫುಲ್ಲಾಗಿ ಕೂಪನ್ನ ನೋಡಿ ಅಪ್ಲೈ ಮಾಡ್ಕೊಳ್ಳಿ ಅಂತ ಹೇಳ್ತೀನಿ. ಸಪೋಸ್ ಏನಾದರೂ ಡೌಟ್ ಇದ್ದರೆ ನೀವು ನನಗೆ ಕಮೆಂಟ್ ಹಾಕಿ, ನಾನು ಕ್ಲಿಯರ್ ಮಾಡ್ತೀನಿ, ಅಥವಾ ಇನ್ಸ್ಟಾಗ್ರಾಮಲ್ಲಿ ಮೆಸೇಜ್ ಮಾಡಿ. ಇವತ್ತಿಗೆ ನನ್ನ ಒಂದು ವ್ಲಾಗ್ ಮುಗ್ದಿದೆ. Thank you all.